ಅಂದರೆ ಆವಾಗಲೇ ಹೇಳಿದಾಗ ಹಿಂದಿನ ಹಾಡಿನಲ್ಲಿ ಯಾವ ರೂಪದಿ ಬಂದು ನಿಲುವೆಯ ಹಾಡಿನಲ್ಲಿ ಈ ಬಾಳ ಬವಣೆಯ ಕಂಡು ನಗುವೆಯು ಬಲ್ಲೆ ಈ ಜಗ ಮಾಯೆಯ. ದಿನ ಕಳೆದಂತೆ ದಿನ ಕಳೆದಂತೆ ಮನುಷ್ಯನಿಗೆ ಈ ಜ್ಞಾನ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಪ್ರಾರಂಭದಲ್ಲಿ ಗೊತ್ತಾಗಲ್ಲ, ಕೊನೆಗೆ ಈ ಮಾಯಪಾಶಕ್ಕೆ ಸಿಲುಕದಂತೆ ನೀನೇ ಕಾಪಾಡಬೇಕು ಅಂತ. ಆದರೆ ಸಿಕ್ಕೊಂಡ ಮೇಲೆ ಗೊತ್ತಾಗೋದು ಸಿಕ್ಕೊಂಡಿದ್ದೀವಿ ಅಂತ ಅಲ್ಲ, ಅಲ್ಲಿವರೆಗೆ ಹೇಗೆ ಗೊತ್ತಾಗುತ್ತೆ? ಆದರೆ ಈ ಜಗತ್ತನ್ನು ನಡೆಸ್ತಾ ಇರ್ತಕ್ಕಂಥ ಆ ದೇವಿ ಅಥವಾ ತಾಯಿ, ಅವಳಿಗೆಲ್ಲವೂ ಗೊತ್ತು. ನಾವೇನು ಮಾಡ್ತಿರ್ತೀವಿ, ಅವಸರ ಮಾಡ್ತಿರ್ತೀವಿ, ನಮಗೆ ಅದು ಬೇಕು ಇದು ಬೇಕು ಅಂತ ಬೇಗ ಬೇಗ ಅವಸರ ಮಾಡ್ತೀವಿ. ಇನ್ನೊಂದು, ದೇವರನ್ನ ಅಥವಾ ತಾಯಿಯನ್ನ ಆಶ್ರಯಿಸೋದಕ್ಕೆ ನಮಗೊಂದು ಏನಾದರೂ ಕಾರಣ ಬೇಕಲ್ಲ ಅಲ್ಲ, ಅದಕ್ಕೆ ಅವಳೇ ಸೃಷ್ಟಿ ಮಾಡ್ತಾಳೆ. ಯಾವ ರೂಪದಲ್ಲಿ ಸೃಷ್ಟಿ ಮಾಡ್ತಾಳೆ ಅಂದರೆ ನಮಗೆ ಕಷ್ಟಗಳನ್ನು ಕೊಡೋದ್ರ ಮೂಲಕ. ಇಲ್ಲ ಅಂತಂದರೆ ನಾವು ದೇವ್ರನ್ನ ಕೇರ್ ಮಾಡ್ತೇವ? ನಾವು ಚೆನ್ನಾಗಿದ್ಬಿಟ್ಟು ಅಂದರೆ ಯಾರನ್ನೂ ಕೇರ್ ಮಾಡಲ್ಲ ನಾವು, ಇನ್ನು ದೇವ್ರನ್ನ ಯಾಕೆ ಕೇರ್ ಮಾಡ್ತೇವೆ? ಅದಕ್ಕೆ ಅವಳೇ ನಮಗೆ ಕಷ್ಟಗಳನ್ನು ಕೊಡೋದು, ಮತ್ತೆ ನಾವು ಅವಳಲ್ಲಿ ಪ್ರಾರ್ಥನೆ ಮಾಡಿ ಮೊರೆ ಹೋದಾಗ ಅವಳೇ ಅದನ್ನು ಪರಿಹರಿಸೋದು. ಇದಕ್ಕೆ ಲೀಲೆ ಅಂತಾರೆ. ಭಾಳ ಜನರಿಗೆ ಏನು ನೋಡಿ, ದುರ್ಗಾ ಸಪ್ತಶತಿಯ ಚಂಡಿ ಪಾರಾಯಣ ಮೂಲಕ ಇವತ್ತು ಹೋಮ ಮಾಡಿದ್ವಿ. ಅದರ ಕಥೆಯೆಲ್ಲ ನಿಮಗೆ ಗೊತ್ತಿರುವಂಥದ್ದು. ರಾಕ್ಷಸರನ್ನೆಲ್ಲ ಸಂಹಾರ ಮಾಡಿದರು ಅಂತ, ಮಹಿಷಾಸುರನ್ನ, ಶುಂಭ ನಿಶುಂಭರನ್ನ, ಚಂಡಮುಂಡರನ್ನ. ಅದಕ್ಕೆ ಅವಳೇ ಯುದ್ಧ ಮಾಡಿ ಎಲ್ಲ ಅವ್ರ ಜೊತೆಗೆ ಆ ಕಥೆಯಲ್ಲಿ ಬರುವಂಥದ್ದು ಸಾವಿರಾರು ವರ್ಷ ಯುದ್ಧ ಮಾಡಿದ್ಲು ಅಂತ. ಅವಳೇ ತನ್ನ ಶಸ್ತ್ರಗಳಂತಂದು ಯುದ್ಧ ಮಾಡುವಂಥ ಅವಶ್ಯಕತೆ ಏನಿತ್ತು ಅಲ್ಲ? ಸುಮ್ಮನೆ ಇಚ್ಛೆ ಪಟ್ಟಿದ್ರೆ ಎಲ್ಲ ಹೋಗ್ಬಿಡ್ತಿದ್ರು. ಅವಳು ಇಚ್ಛೆ ಪಟ್ಬಿಟ್ರೆ ಎಲ್ಲರನ್ನೂ ಸಂಹಾರ ಮಾಡಿಬಿಡ್ಬೋದು. ಆದರೆ ಅವಳ ಇಚ್ಛೆ ಏನಂತಂದರೆ ಅವರನ್ನ ಪಾವನರನ್ನಾಗಿ ಮಾಡೋದಕ್ಕಾಗಿ ಅವಳೇ ಆ ಅಸ್ತ್ರಗಳನ್ನು ಪ್ರಯೋಗ ಮಾಡಿದ್ಲು ಅಂತ ಬರುತ್ತೆ. ಹಾಗೆ ಈ ಅವತಾರ ಶ್ರೀಮಾತೆ ಶಾರದಾ ದೇವಿಯವರೇ ಆ ದೇವಿಯ ಅವತಾರ. ಇಲ್ಲಿ ಕಲಿಯುಗದಲ್ಲಿ ಶಸ್ತ್ರಗಳ ಝಳಪಿಲ್ಲ.
ಇಲ್ಲಿ ಮನುಷ್ಯನನ್ನ ಅವನಲ್ಲಿರ್ತಕ್ಕಂಥ ಈ ರಾಕ್ಷಸಿ ಮನೋಭಾವವನ್ನು, ದುಷ್ಟತನವನ್ನು ಸಂಹಾರ ಮಾಡೋದಕ್ಕೆ ಅವಳು ಬಂದಿದ್ದೆ ಹೇಗೆಂದರೆ ಪ್ರೀತಿಯ ಅಸ್ತ್ರ, ಪ್ರೀತಿ ಮತ್ತು ವಾತ್ಸಲ್ಯದಿಂದಲೇ ಅವಳು ನಮ್ಮೆಲ್ಲರನ್ನ ಒಳಗಿರ್ತಕ್ಕಂಥವನನ್ನು ರಾಕ್ಷಸಿ ಮನೋಭಾವವನ್ನು ಸಂಹಾರ ಮಾಡ್ತಾಳೆ. ಅದಕ್ಕೆ ಒಂದಷ್ಟು ಸಂಕಷ್ಟ ಬಂದಾಗ ನಾವು ಅವಳ ಹತ್ತಿರ ಹೋಗುವಂಥದ್ದು, ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು. ದುರ್ಗಾ ಸಪ್ತಶತಿಯಲ್ಲಿ ಬರ್ತದೆ, ರೋಗಾನ ಶೇಷ ನಪಹಂಸಿ ತುಷ್ಟ ರುಷ್ಟ ತು ಕಾಮಾನ್ ಸಕಲಾನಭಿಷ್ಟಾನ್ ತ್ವಾಮಾಶ್ರಿತಾನಾಂ ನ ವಿಪನ್ನರಾಣಾಂ ತ್ವಾಮಾಶ್ರಿತಾಯ ಶ್ರೇಯತಾಂ ಪ್ರಯಂತಿ. ಅವಳು ಸಂತುಷ್ಟಳಾದರೆ ರೋಗಗಳನ್ನೆಲ್ಲ ನಾಶ ಮಾಡ್ತಾಳಂತೆ. ಅವಳು ಅಸಂತುಷ್ಟಳಾದರೆ ಅವಳೇ ರೋಗಗಳಿಂದ ಬರುವ ಹಾಗೆ ಮಾಡ್ತಾಳೆ. ಯಾರು ತ್ವಾಮಾಶ್ರಿತಾನಾಂ ನ ವಿಪನ್ನರಾಣಾಂ, ಯಾರು ಅವರಲ್ಲಿ ಶರಣಾಗತರಾಗಿ ಆಶ್ರಯವನ್ನು ಬಯಸ್ತಾರೋ ಅವನು ಅವನೇ ಬೇರೆಯವರಿಗೆ ಆಶ್ರಯ ಕೊಡುವಂಥ ವ್ಯಕ್ತಿ ಆಗ್ತಾನೆ ಅಂತ. ಎಷ್ಟು ಚೆನ್ನಾಗಿದೆ. ಹೀಗೆ ಶ್ರೀಮಾತೆ ಶಾರದಾ ದೇವರು ಕೂಡ ವರ ಮತ್ತು ಅಭಯವನ್ನ ನೀಡಿದಂತಹ ಪ್ರಸಂಗಗಳು ಸಾವಿರಾರು. ಅವರಿದ್ದಾಗಲೇ ಸಾವಿರಾರು, ಈಗ ಲಕ್ಷಾಂತರ. ಈಗಲೂ ಕೂಡ ಶ್ರೀಮಾತೆಯವರು ಯಾರವರನ್ನ ಆ ರೀತಿಯಾಗಿ ನಂಬಿ ಆಶ್ರಯವನ್ನು ಪಡಿತಾರೋ, ಶರಣಾಗತರಾಗ್ತಾರೋ ಅವರಿಗೆ ಅವಳು ಅಭಯವನ್ನ ಮತ್ತು ವರವನ್ನ ಕೊಡ್ತಾ ಇದ್ದಾಳೆ. ಅವರಿದ್ದಾಗಲೇ, ಶಾರದಾ ಮಾತೆಯರಿದ್ದಾಗಲೇ ನಡೆದಂಥ ಎರಡು ಘಟನೆಗಳು ಮಾತ್ರ ಹೇಳ್ತೇನೆ, ಯಾಕೆಂದರೆ ಸಮಯ ಆಗಿದೆ ಮತ್ತು ಅದು ನಿಮಗೆ ಒಂದು ಶ್ರದ್ಧೆಯನ್ನು, ಆ ಭಾವನೆಯನ್ನು ಜಾಗೃತಗೊಳಿಸಿ ಸಾಕು ಅನ್ನೋಂಥದ್ದು ಉದ್ದೇಶ ಅಷ್ಟೇ. ಬಹಳ ಜನರಿಗೆ ನೋಡಿದವರಿಗೆ ಅನಿಸುತ್ತೆ, ಬಹಳ ಸರಳ ಸಾಧಾರಣವಾಗಿದ್ದಾರೆ ಅಲ್ವಾ, ಆದ್ರಿಂದ ನಾವೇ ಆಶ್ರಯದ ತಳವಾಗಿ ಮಾಡಿಬಿಟ್ಟಿದ್ದಾಳೆ ಅವಳು, ಇವಳ ಕೈಯಲ್ಲಿ ಏನಾಗುತ್ತೆ ಅನ್ನೋ ಅಂತೇಳಿ ನಮಗೆ ಬರೋ ಭಾವನೆ ಬರುವಂಗೆ ಅವಳೇ ಮಾಡಿಬಿಟ್ಟಿದ್ದಾಳೆ. ಬಹಳ ಜನರಿಗೆ ಹಾಗೆ ಅನಿಸಿದ್ರೆ ಏನು ಮಾಡೋಕ್ಕಾಗಲ್ಲ ಅಲ್ವಾ. ಆದರೆ ಅವಳಿದ್ದಾಗಲೇ ನಡೆದಂಥ ಒಂದೆರಡು ಮೂರು ಘಟನೆಗಳು. ಒಬ್ಬ ವ್ಯಕ್ತಿ ಬರಸಾಲ್ ಅಂತ ಒಂದು ಊರು, ಅಲ್ಲಿ ಜಯರಾಮ್ ಬಾಟಿಯಿಂದ ದೂರ. ಅವನಿಗೆ ಒಂದು ಕಾಯಿಲೆ ಇದೆ. ಈಗೆಲ್ಲ ಎಲ್ಲ ಕಾಯಿಲೆಗಳಿಗೂ ಸ್ವಲ್ಪ ಬೇಗ ಬೇಗಲ್ಲ ಔಷಧಿಗಳೆಲ್ಲ ಇದೆ. ಆದರೆ ಅವಾಗ ಈ ಕ್ಷಯರೋಗ ಅಂತ ಬಂತು ಅಂತಂದರೆ ಔಷಧಿ ಇಲ್ಲ. TB ಅಂತ ಹೇಳ್ತಾರಲ್ಲ, TB ಕಾಯಿಲೆ. ಅವನಿಗೆ ಆ ಕಾಯಿಲೆ ಬಂದು ಪೂರ್ತಿ ನಿತ್ರಾಣನಾಗಿದ್ದಾನೆ, ಶಕ್ತಿನೇ ಇಲ್ಲ. ಶಾರದಾ ಮಾತೆಯವರು ಜಯರಾಮ್ ಭಟ್ಟಿಗೆ ಹೋಗಿ ಅಲ್ಲಿ ಹೋಗಿ ಅವಳ ಹತ್ತಿರ ಪ್ರಾರ್ಥನೆ ಮಾಡ್ಕೊಂಡಂದ್ರೆ ಹೋಗೋದಕ್ಕೆ ಶಕ್ತಿ ಇಲ್ಲ. ಅದಕ್ಕೆ ಅವನೇ ಶಾರದಾ ಮಾತೆಯವರಿಗೆ ಪತ್ರ ಬರೆದ, ಅಮ್ಮ ನೀವು ನನ್ನ ಊರಿಗೆ ಬಂದು ಆಶೀರ್ವಾದ ಮಾಡಬೇಕು ಅಂತ. ಅವರು ಅವರ ಹತ್ತಿರಕ್ಕೆ ಸಾವಿರಾರು ಪ್ರತಿನಿತ್ಯ ನೂರಾರು ಜನ ಭಕ್ತರು ಬರ್ತಾ ಇರ್ತಾರೆ, ಅವರಿಗೂ ವಯಸ್ಸಾಗ್ತಾ ಇದೆ. ಅಂಥ ಸಮಯದಲ್ಲಿ ಇವನು ಪತ್ರ ಬರೆದ್ರೆ ಅವರಿಗೂ ಬರೋದಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೆ ಅವರೇ ಒಂದು ಮತ್ತೆ ಪತ್ರವನ್ನು ಬರೆಸ್ತಾರೆ. ನೋಡು, ನನ್ನ ಭಾವಚಿತ್ರವನ್ನು ಇಟ್ಕೋ, ಅದನ್ನು ನೀನು ಪ್ರಾರ್ಥನೆ ಮಾಡ್ಕೋ, ಖಂಡಿತ ನಿನಗೆ ಗುಣ ಆಗುತ್ತೆ ಅಂತಿಷ್ಟು. ಅವನು ಹಾಗೆ ಅವಳ ಭಾವಚಿತ್ರವನ್ನು, ಶ್ರೀಮಾತೆಯವರ ಭಾವಚಿತ್ರವನ್ನು ಇಟ್ಕೊಂಡು ಪ್ರಾರ್ಥನೆಯನ್ನು ಮಾಡ್ಕೋತಾನೆ. ಕೆಲವೇ ದಿನಗಳಲ್ಲಿ ಆ ಕಾಯಿಲೆಯಿಂದ ಗುಣಮುಖನಾಗ್ತಾನೆ. ಮತ್ತೆ ಶ್ರೀಮಾತೆಯವರ ಹತ್ತಿರ ಬಂದು ಶರಣಾಗತನಾಗ್ತಾನೆ. ಅವಳಲ್ಲಿ ಅಂದರೆ ನಿನ್ನ ಕೃಪೆಯಿಂದ ನಾನು ಮತ್ತೆ ಗುಣ ಆಗಿದ್ದೇನೆ ಅಂತ. ಹೀಗೆ ಇನ್ನೊಬ್ಬ ವ್ಯಕ್ತಿ ಸ್ವಾಮಿ ವಿವೇಕಾನಂದರ ರಾಜಯೋಗವನ್ನು ಓದಿದ್ದವನು. ರಾಜಯೋಗವನ್ನು ಓದಿದ ತಕ್ಷಣ ಭಾಳ ಜನರಿಗೆ ಧ್ಯಾನ ಪ್ರಾಣಾಯಾಮಗಳಲ್ಲಿ ಮುಳುಗಬೇಕು ಅಂತ ಇಚ್ಛೆ ಆಗ್ತದೆ. ಯಾಕಂದರೆ ಬೇಗ ನಮ್ಮ ಮನಸ್ಸು ಶರೀರಗಳನ್ನು ಕಂಟ್ರೋಲ್ ಇಟ್ಟುಕೊಂಡು ಸಿದ್ಧಿ ಪಡಿಬೇಕು ಅಂತ. ಹಾಗೆ ಒಬ್ಬ ಯುವಕನಿಗೂ ಅವಾಗ ಹಾಗನಿಸ್ತು. ಅವನು ಪ್ರಾಣಾಯಾಮ ಮಾಡಬೇಕಾದ್ರೆ ಏನೋ ಸ್ವಲ್ಪ ವ್ಯತ್ಯಾಸ, ಅಂದರೆ ಈ ಯಾವುದಕ್ಕೂ ಗುರುಗಳಿಂದ ಕಲಿತು ಮಾಡಬೇಕು ಅಂತ. ಆದರೆ ಅವನು ಈ ಪ್ರಾಣಾಯಾಮ ಸರಿಯಾಗಿ ಕಲಿಲ್ಲ ಅಂದರೆ ಪ್ರಾಣಾಯಾಮ ಹೋಗಿ ಏನಾಗುತ್ತೆ, ಪ್ರಾಣ ಯಮನ ಕಡೆ ಹೋಗುತ್ತೆ ಅಂತ. ಹಾಗೆ ಅವನಿಗೂ ಮಾಡೋದಕ್ಕೇನೋ ತೊಂದರೆ ಆಗಿಬಿಟ್ಟು ಮಾಡುವಾಗ ಕಿವಿ ಪೂರ್ತಿ ಗೊಯ್ ಅಂತ ಶಬ್ದ ಬರಕ್ಕೆ ಶುರುವಾಗಿದೆ ಅವನಿಗೆ, ಏನೋ ವ್ಯತ್ಯಾಸ ಆಗಿದೆ ಮಾಡಿದ್ರಲ್ಲಿ. ಅದಕ್ಕೆ ಅವನು ಡಾಕ್ಟರ್ ಹತ್ರ ತೋರಿಸಿದ್ರು, ಅವರಿಗೇನು ಗೊತ್ತಾಗ್ತಾ ಇಲ್ಲ. ಆಮೇಲೆ ಅವನು ಬೇಲೂರು ಮಠಕ್ಕೆ ಹೋಗ್ತಾನೆ. ಅಲ್ಲಿಂದ ಕೇಳ್ತಾನೆ, ಶ್ರೀ ಮಾತೆಯವರಿದ್ದಾರೆ ಜಯರಾಮ್ ಭಾಟಿಯಲ್ಲಿ, ಅಲ್ಲಿ ಹೋಗಿ ನೀನು ಕೇಳಿಕೊಂಡ್ರೆ ಏನಾದ್ರು ನಿನಗೆ ಪರಿಹಾರ ಸಿಗ್ಬೋದು ಅಂತ. ಹಾಗೆ ಅವನು ಅಲ್ಲಿ ಹೋಗ್ತಾನೆ ಜಯರಾಮ್ ಭಾಟಿ. ಜಯರಾಮ್ ಭಾಟಿಗೆ ಹೋಗಿ ಅವರಿಗೆ ನೀರು ಬೇಕಂದ್ರೆ, ಜಯರಾಮ್ ಭಾಟಿಗೆ ಹೋಗಿ ಅವನು ಊರೊಳಗೆ ಕಾಲಿಟ್ಟ ತಕ್ಷಣನೇ ಆ ಶಬ್ದ ನಿಂತು ಹೋಗ್ಬಿಡ್ತದೆ. ಎಂಥ ಕೃಪೆ ಇರಬೇಕು ನೋಡಿ.
ಇನ್ನು ಈ ರೀತಿಯಂಥ ಘಟನೆಗಳು ಸಾವಿರಾರು. ನಾವು ಆಗಲೇ ಲಲಿತಾ ಸಹಸ್ರನಾಮವನ್ನು ಹೇಳುವಾಗಲೂ ಕೂಡ ಹೇಳ್ತೇವೆ, ಏನಂದರೆ ರೋಗ ಪರ್ವತ ದಂಬೋಲಿರ್ ಮೃತ್ಯುದಾರು ಕುಠಾರಿಕ. ಪರ್ವತದ ಆಕಾರದಲ್ಲಿರ್ತಕ್ಕಂಥ ರೋಗಗಳೆಲ್ಲವನ್ನೂ ಅವಳು ನಾಶ ಮಾಡುವಂಥವಳು ಮತ್ತು ಮೃತ್ಯುವಿನಿಂದ ಪಾರು ಮಾಡುವಂಥವಳು ಅಂತ. ಒಬ್ಬ ವ್ಯಕ್ತಿಗೆ ಪೂರ್ಣಚಂದ ಅಂತ ಅವನ ಹೆಸರು. ಅವನು ದೊಡ್ಡ ಶ್ರೀಮಂತ, ಕಲ್ಕತ್ತಾದಲ್ಲಿ ಉದ್ಯಮಿ. ಆದರೆ ಈಗ ಹೇಗೆ ಕರೋನಾ ಬಂತಲ್ಲ ಹಾಗೆ ಅವಾಗೊಂದು ಅದು ಜ್ವರ ಬರುವಂಥ ಕಾಯಿಲೆನೇ, ಇನ್ಫ್ಲೂಯೆಂಜಾ ಅಂತ ಅದನ್ನು ಕರೀತಾರೆ, ಡಾಕ್ಟರ್ಗಳಿಗೆ ಗೊತ್ತಿರ್ತದೆ. ಅದು ಬಂದದ್ದಕ್ಕೆ ಬಂದು ಮನೆಗಳಲ್ಲಿ ಅವರ ಇಬ್ಬರು ಹೆಣ್ಮಕ್ಳು, ಮೊಮ್ಮಕ್ಕಳು, ಮೊಮ್ಮಗೊಬ್ಬ ಎಲ್ಲರೂ ಸತ್ತೋಗ್ಬಿಡ್ತಾರೆ. ಇನ್ನು ಮುಂದೆ ಇನ್ನೊಬ್ಬ ಮಗ ಇದ್ದಾನೆ, ಮಗಳಿದ್ದಾಳೆ. ಅದಕ್ಕೆ ಅವನಿಗೆ ಬಹಳ ಆತಂಕ ಶುರುವಾಯಿತು. ಅಲ್ಲೇ ಉದ್ಬೋಧನ ಅಂತ ಇದೆ ಕಲ್ಕತ್ತಾದಲ್ಲಿ, ಶ್ರೀಮಾತೆ ಶಾರದಾದೇವರು ಇರ್ತಾ ಇದ್ದಂಥ ಒಂದು ಮನೆ. ಅಲ್ಲಿಗೆ ಓಡೋದು, ಯಾರೋ ಹೇಳಿದರು ಇಲ್ಲಿ ಶಾರದಾ ಮಾತೆಯರಿದ್ದಾರೆ, ನಿನ್ನ ಆಶೀರ್ವಾದ ಆದರೆ ನಿನ್ನ ಮನೆ ಬದುಕುತ್ತೆ ಅಂತ. ಅದಕ್ಕೆ ಹೋಗಿ ಅವನು ಅನ್ಕೊಂಡ, ನನ್ನ ವಂಶನೇ ನಿರ್ವಂಶವಾಗ್ಬಿಡುವಂಥ ಚಾನ್ಸ್ ಇದೆ ಅಂಥೇಳಿ ಹೋಗಿ ಶಾರದಾ ಮಾತೆಯವರ ಹತ್ತಿರ ಪ್ರಾರ್ಥನೆ ಮಾಡಿಕೊಂಡ, ಹೀಗಾಗ್ತಾ ಇದೆ, ದಯವಿಟ್ಟು ಕಾಪಾಡಬೇಕು ಅಂತ. ಅದಕ್ಕೆ ಶಾರದಾ ಮಾತೆಯವರು, ನೀನು ದೊಡ್ಡ ಶ್ರೀಮಂತ, ಬೇಕಾದಲ್ಲಿ ಎಲ್ಲಾದ್ರೂ ನೀನು ತೋರಿಸಿ ಮಾಡ್ಕೋಬೋದು ಅಂತ ಹೀಗೆ ಅಂತಾರೆ. ಅವನು ಹೇಳ್ತಾನೆ, ಯಾವ ಶ್ರೀಮಂತ ಎಲ್ಲಿ ನೋಡಿದಿರಲ್ಲ, ಕರೋನಾದಲ್ಲಿ ಎಂಥ ಮಂತ್ರಿಗಳಾದರೂ ಶ್ರೀಮಂತರಾದರೂ ಎಲ್ಲರೂ ನಾವು ಬದುಕಿದ್ದೇವೆ ಅಂದರೆ ಅವ್ರ ಕೃಪೆಯಲ್ಲೇ ಬದುಕಿದ್ದೇವೆ ಅಲ್ವಾ? ಅಂಥ ಸಮಯವನ್ನು ದಾಟಿ ನಾವು ಬಂದಿದ್ದರಿಂದ ಅದ್ರ ತೀವ್ರತೆ ಏನು ಅಂತ ನಮಗೆ ಭಾವಿಸೋದಕ್ಕೆ ಅನುಕೂಲ ಆಗುತ್ತೆ. ಈಗ ಮನೆ ಮನೆ ಆಗಿರೋದ್ರಿಂದ ಅದು ಈ ಕಾಯಿಲೆಗಳು ಬಂದಾಗ ಹೇಗಾಗುತ್ತೆ ಅಂತ. ಹಾಗೆ ಆದಾಗ ಶ್ರೀಮಾತೆಯವ್ರ ಹತ್ತಿರ ಹೋಗಿ ಪ್ರಾರ್ಥನೆ ಮಾಡಿಕೊಂಡಾಗ, ಆಯ್ತು ಹೋಗು, ನಿನ್ನ ಮೇಲೆ ನಿನ್ನ ಮನೇಲಿ ಇಂಥ ಯಾವ ಘಟನೆಗಳು ಆಗಲ್ಲ ಅಂತ ಹೇಳ್ತಾರೆ. ಅಂದರೆ ಆ ರೀತಿಯಂಥ ಸಾವುಗಳಾಗಲ್ಲ, ರಕ್ಷಣೆ ಮಾಡ್ತಾನೆ ಅಂತ ಹೇಳಿ ಅಭಯವನ್ನು ಕೊಡ್ತಾರೆ ಶ್ರೀಮಾತೆಯವರು. ಇವನ್ನೆಲ್ಲ ಯಾಕೆ ನಾವು ಭಾವಿಸಬೇಕು ಮತ್ತು ಅವಾಗ ಆಯಿತು ಈಗ ಆಗಲ್ಲ ಅಂತಲ್ಲ. ಯಾಕೆಂದರೆ ಶ್ರೀಮಾತೆ ಶಾರದಾದೇವರು ಇನ್ನು ಹುಟ್ಟೋದಕ್ಕಿಂತ ಮೊದಲನೇ ಗಿರೀಶ್ಚಂದ್ರ ಘೋಷ್ ಅಂತ ಒಬ್ಬ ರಾಮಕೃಷ್ಣ ಜೀವನ ಚರಿತ್ರೆಯಲ್ಲಿ ಬರ್ತಾನೆ. ಅವನು ದೊಡ್ಡ ನಾಟಕಕಾರ, ಬಂಗಾಳದ ದೊಡ್ಡ ಕವಿ. ಇವತ್ತಿಗೂ ಅವನ ಸಿನಿಮಾ ಥಿಯೇಟರ್ಗಳಲ್ಲಿ ಎಲ್ಲ ಕಡೆಗೂ ಅವನ ಫೋಟೋ ಹಾಕಿರ್ತಾರೆ ಬೆಂಗಾಳದಲ್ಲಿ. ಅಂತ ದೊಡ್ಡ ವ್ಯಕ್ತಿ. ಆದರೆ ಅವನು ಚಿಕ್ಕವನಿದ್ದಾಗ ಅವನು ಶ್ರೀಮಾತೆಯವರಿಗಿಂತ ದೊಡ್ಡವನು ಆ್ಯಕ್ಚುಲಿ ವಯಸ್ಸಲ್ಲಿ. ಆದರೆ ಅವನು ಚಿಕ್ಕವನಿದ್ದಾಗ ಅವನಿಗೆ ಅವಾಗೆಲ್ಲ ಕಾಲ್ರ ಬಂತು ಅಂದರೆ ಹೋಗೋದೆ, ಬೇರೆ ಏನು ಔಷಧಿ ಇಲ್ಲ. ಅವನಿಗೆ ಬಂದದ್ದು ಚಿಕ್ಕ ಹುಡುಗಿದ್ದಾಗ ಕಾಲ್ರ ಬಂದುಬಿಟ್ಟಿದೆ. ಅವನಿಗೇನು ಹಾಗೆ ಅಮ್ಮ ಅಮ್ಮ ಅಂತ ನೆನೆಸ್ಕೊತಾ ಇದ್ದಾನೆ. ಅಂದರೆ ಯಾರೇ ಅಮ್ಮ ಅಂತಂದರೆ ಜಗನ್ಮಾತೆ ಅಂತ. ಆದರೆ ಒಬ್ಬಳು ಬಂದು ಅವನಿಗೆ ಸ್ವಪ್ನದಲ್ಲಿ ಬಿಳಿ ಸೀರೆಯನ್ನು ಉಟ್ಕೊಂಡು ಬಂದು ಒಬ್ಬ ದಿವ್ಯ ತೇಜಸ್ಸಿಂದ ಕೂಡಿರ್ತಕ್ಕಂಥ ತಾಯಿ, ಒಬ್ಬಳು ಮಹಿಳೆ ಅವನಿಗೆ ಜಗನ್ನಾಥನ ಪ್ರಸಾದವನ್ನು ಕೊಡ್ತಾರೆ. ಆ ಕಡೆ ಭಾಗದಲ್ಲೆಲ್ಲ ಒಂದು ಶ್ರದ್ಧೆ ಇದೆ, ಏನಂತಂದರೆ ಜಗನ್ನಾಥ ಪ್ರಸಾದವನ್ನು ತಿಂದರೆ ಕಾಯಿಲೆಲ್ಲ ಗುಣ ಆಗುತ್ತೆ ಅಂತ. ಅವಳೇ ಬಂದು ಕೊಡ್ತಾಳೆ. ಆದರೆ ಆಗಿದ್ದು ಕನಸಿನಲ್ಲಿ. ಆದರೆ ಅವನು ಬೆಳಗ್ಗೆ ಅವನ ಬಾಯಲ್ಲಿ ಹೇಗೆ ಒಂದು ಇದು ಬರ್ತಾ ಇದ್ದರೆ, ಯಾರಾದರೂ ಕೆಲವು ಅನುಭವ ಇರ್ಬೋದು, ತಿನ್ಬೇಕು ಚಿಕ್ಕ ಹುಡುಗರಿದ್ದಾಗ ಏನಾದರೂ ತಿಂದು ಮಲಗೋಬೇಕಾದ್ರೆ ಏನಾದ್ರು ತಿಂದುಬಿಟ್ರೆ ಅದು ಬೆಳಗ್ಗೆನೂ ಹಾಗೇ ಇರ್ತದೆ ಸ್ವಲ್ಪ ಬಾಯಲ್ಲಿ. ಹಾಗೆ ಅವನಿಗೆ ರಾತ್ರಿ ಆ ಪ್ರಸಾದ ತಿಂದಂಥ ಅನುಭವ ಹಾಗೇ ಸ್ಪಷ್ಟವಾಗಿದೆ. ಆಮೇಲೆ ಬೆಳಗ್ಗೆದು ಅವನಿಗೆ ಪೂರ್ಣ ಗುಣ ಆಯಿತು. ಆದರೆ ಯಾರು ಬಂದಿದ್ದರು ಏನು ಅನ್ನೋದು ಅವನು ಮರ್ತೋಗ್ಬಿಟ್ಟಿತ್ತು. ಕೊನೆಗೆ ಅವನು ಶಾರದಾ ಮಾತೆಯವ್ರನ್ನ ರಾಮಕೃಷ್ಣ ಹತ್ತಿರ ಎಷ್ಟೋ ಸಾರಿ ಬಂದಿದ್ದಾನೆ. ಆದರೆ ಶಾರದಾ ಮಾತೆಯವ್ರನ್ನ ಮುಖ ನೋಡಿಲ್ಲ ಅವನು. ಯಾಕಂದರೆ ಶಾರದಾ ಮಾತೆಯವರು ಈ ಜನರುಗಳ ಜೊತೆಗೆ ಅಷ್ಟೊಂದಾಗಿ ಬೆರೀತಿರಲಿಲ್ಲ. ಲಜ್ಜಾ ಪಟಾವೃತಿ ಅಂತ, ಲಜ್ಜೆ ಭಾವದಿಂದ ಎಲ್ಲಿ ದೂರ ಇರ್ತಿದ್ರು, ದೂರದಿಂದಲೇ ಎಲ್ಲ ಗಮನಿಸ್ತಾ ಇರ್ತಿದ್ರು. ಆದರೆ ಒಂದು ಸಾರಿ ಅವನು ಅಲ್ಲಿ ಜಯರಾಂಬಾಟಿಗೆ ಹೋದಾಗ ಶಾರದಾ ಮಾತೆಯವ್ರು ನಮಸ್ಕಾರ ಮಾಡಿ ಅವ್ರ ಮುಖವನ್ನು ನೋಡ್ತಾನೆ. ಆವಾಗ ಅವನಿಗೆ ತಕ್ಷಣ ಅವನಿಗೆ ಆ ಕನಸಲ್ಲಿ ಚಿಕ್ಕ ಹುಡುಗ ಆಗಿದ್ದಾಗ ನನಗೆ ಆ ಪ್ರಸಾದವನ್ನು ಕೊಟ್ಟಂಥ ದೇವಿ ದೇವತೆ ಇವಳೇ ಅಂತ ಆ ಮುಖ ನೋಡಿದ ತಕ್ಷಣ ಅವಾಗ ಗೊತ್ತಾಗುತ್ತೆ ಅಂತ. ಅವಾಗ ಅವನು ಹೇಳ್ತಾನೆ, ನೀ ಯಾರ ತಾಯಿ ಅಂತ ನನಗೆ ಈಗ ಗೊತ್ತಾಯಿತು ಅಂತ. ಅದಕ್ಕೆ ಶಾರದಾ ಮಾತೆಯವರಿಗೆ ಭಾಳ ಜನರಿಗೆ ಸುತ್ತಮುತ್ತಲಿದ್ದವ್ರಿಗೆ ಏನೂ ಗೊತ್ತಾಗಲ್ಲ. ಮಹಾತ್ಮರ ಮಹಿಮೆ ಅವ್ರ ಹತ್ತಿರದ್ದವ್ರಿಗೆ ಎಲ್ರಿಗೂ ಗೊತ್ತಿರುತ್ತಂತೇನಿಲ್ಲ. ಹಾಗೆ ಶಾರದಾ ಮಾತೆಯವರಿಗೆ ಇಬ್ಬರು ತಮ್ಮಂದಿರಿದ್ರು, ಪ್ರಸನ್ನ ಮತ್ತು ಕಾಳಿ ಅಂತ. ಅವರಿಗೆ ಶಾರದಾ ಮಾತೆ ಅಂದ್ರೆ ಏನು? ಅಕ್ಕ ಇದ್ದಂಗೆ ಅಷ್ಟೇ, ಅಕ್ಕ ಅಷ್ಟೇ. ಇವರೆಲ್ಲ ಜಗನ್ಮಾತೆ ಏನು ಅಂತ ಹೇಳ್ತಾರೆ, ಆದರೆ ಅವರಿಗೆ ಅಕ್ಕ ಅಂತ ಅಷ್ಟೇ. ಅದಕ್ಕೆ ಹಾಗೆ ಗಿರೀಶ್ಚಂದ್ರ ಘೋಷ ಜಯರಾಮ್ ಬಾಟಿಲಿ ಒಂದು ತಿಂಗಳು ಉಳ್ಕೊಂಡಿರ್ತಾನೆ. ಅವರಿಬ್ಬರಿಗೂ ಹೇಳ್ತಾನೆ, ಎಂಥ ಭಾಗ್ಯವಂತರೇ ಕಣ ನೀನು, ನೀವಿಬ್ಬರು ಎಷ್ಟು ಜನ್ಮದ ಪುಣ್ಯ ಮಾಡಿರ್ಬೇಕು ನೀವು ಇಂಥ ಅಕ್ಕನ ಪಡೆದಿದ್ದೀರಿ. ಏನೇನೋ ಕೇಳಿ ಅವ್ರ ಹತ್ತಿರ ಬಂದಂಥ ಯಾರೋ ಭಕ್ತರು ಕಾಣಿಕೆ ಕೊಡ್ತಾರೆ, ಏನೋ ಕೊಡ್ತಾರಲ್ಲ, ಇವರಿಬ್ಬರಿಗೂ ಅದ್ರ ಮೇಲೆ ಕಣ್ಣು, ಅದು ಸಿಕ್ಕರೆ ಸಾಕು ಇವರಿಗೆ. ಆಕೆ ದೇವತೆ ಜಗನ್ಮಾತೆ ಅದೆಲ್ಲ ಏನು ಬೇಕಾಗಿಲ್ಲ. ಭಾಳ ಜನರಿಗೆ ಹೀಗೆ ತಾನೇ, ಅವ್ರವ್ರಿಗೆ ಏನು ಬೇಕಾಗಿತ್ತು ಅಂತ ತಗೊಳ್ತಿರ್ತಾರೆ. ಹಾಗೆ ಅವರಿಗೂ ಅನ್ನಿಸ್ತು. ಅದಕ್ಕೆ ಇವನು ಗಿರೀಶ್ ಚಂದ್ರ ಘೋಷ್ ಹೇಳಿದ, ನೋಡು ಎಂಥ ಭಾಗ್ಯ ನಿಮಗೆ ಸಿಗಬೇಕು, ಹೋಗಿ ಅವರಿಗೆ ನೀನು ಯಾರು ತಾಯಿ ಅಂತ ನಿಜವಾಗ್ಲೂ ಅಕ್ಕನ ಕೇಳು, ಹೋಗಿ ಶರಣಾಗತರಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಅವಳು ನಿಮಗೆ ಕೃಪೆ ಮಾಡಿ ತೋರಿಸ್ಕೊಟ್ರಷ್ಟೇ ಅವಳು ಯಾರು ಅಂತ ನಿಮ್ಗೆ ಗೊತ್ತಾಗುತ್ತೆ ಅಂತ. ಇವರಿಬ್ಬರು ಈ ಗಿರೀಶ್ ಚಂದ್ರ ಘೋಷ್ ಏನು ಹೇಳ್ತಾ ಇದ್ದಾರಲ್ಲ ಅಂತೇಳಿ ಹೋದರು. ಹೋಗಿ ನಮಸ್ಕಾರ ಮಾಡಿ, ಅಕ್ಕ ನೀನು ಯಾರು ಅಂತ. ನಾನೇನು ನಿಮ್ಮ ಅಕ್ಕ ಅಷ್ಟೇ ಅಂತಂದ್ರು. ಅಷ್ಟಕ್ಕೆ ಅವ್ರಿಗೆ ಮತ್ತೆ ವಾಪಸ್ ಬಂದ್ಬಿಟ್ರು, ಅವ್ರು ಮುಗಿದೋಯ್ತು ಅವರು. ಅಂದರೆ ಅವರಿಗೆ ಒಳಗಡೆಗೆ ಅವಳು ಯಾರು ಅಂತ ತಿಳ್ಕೊಳ್ಬೇಕು ಅನ್ನುವಂಥ, ಅಂದರೆ ಯಾರಿಗೆ ಅಂದ್ರೆ ಅವ್ರಿಗೆ ಗೊತ್ತಾಗಲ್ಲ, ಭಕ್ತಿ ಇರಬೇಕಲ್ಲ, ಶ್ರದ್ಧೆ ಇರಬೇಕಲ್ಲ, ಏನಂತ ತೀವ್ರತೆ ಇರಬೇಕಲ್ಲ. ಅದರಲ್ಲೂ ಬರೀ ಭಕ್ತಿ ಮೇಲ್ಮೇಲ್ಮಟ್ಟಕ್ಕೆ ಇದ್ದರೆ ಸಾಕಾಗಲ್ಲ, ತೀವ್ರವಾದ ಭಕ್ತಿ ಇರಬೇಕು. ಹಾಗಾದಾಗ ಮಾತ್ರ ಅವಳು ಯಾರಂತ ತೋರಿಸ್ತಾಳೆ ಅಂತ. ಮತ್ತೆ ಅವನು ಬಂದು ಹೇಳ್ತಾನೆ, ನಿಮಗೆ ಬಿಡು, ಈಗೇನು ಸಿಗ್ತದೆ ಅಷ್ಟರಲ್ಲಿ ಇರಿ, ಆರಾಮಾಗಿರಿ ಅಂತೇಳಿ ತಮಾಷೆ ಮಾಡ್ತಾನೆ ಅವನು ಗಿರೀಶ್ ಚಂದ್ರ ಘೋಷ್. ಹೀಗೆ ಸಾವಿರಾರು ಘಟನೆಗಳು ಶ್ರೀಮಾತೆಯವರ ಜೀವನದಲ್ಲಿ ಎಲ್ಲರನ್ನೂ, ಇನ್ನೊಬ್ಬ ವ್ಯಕ್ತಿ ಏನೋ ಒಂದು ಉದ್ಯೋಗ ಮಾಡಬೇಕಾದ್ರೆ ಏನೋ ಒಂದು ದೊಡ್ಡ ತೊಂದರೆಗೆ ಗಂಡಾಂತರಕ್ಕೆ ಸಿಕ್ಕಾಕೊಂಡ್ಬಿಟ್ಟಿರ್ತಾನೆ. ಅದು ಕೋರ್ಟಲ್ಲಿ ಹೋಗಿಬಿಟ್ಟು ಅವನಿಗೆ ಸೆರೆಮನೆ ವಾಸ, ಜೈಲು ಶಿಕ್ಷೆ ಆಗಿಬಿಟ್ಟಿರ್ತದೆ, ಆಗೋದ್ರಲ್ಲಿರ್ತದೆ. ಅಷ್ಟರಲ್ಲಿ ಅವನು ಹೋಗಿ ಶ್ರೀ ಮಾತೆಯವರ ಹತ್ತಿರ ಹೋಗಿ ಪ್ರಾರ್ಥನೆ ಮಾಡ್ಕೊಂಡದಕ್ಕೆ ಆಗಲಿ ಹೋಗು, ನಾನು ರಕ್ಷಣೆ ಮಾಡ್ತೇನೆ ಅಂತ ಅಭಯವನ್ನು ಕೊಡ್ತಾಳೆ. ಕೊಟ್ಟ ಮೇಲೆ ಆ ತನ್ನೇ ತಾನೇ ಖುಲಾಸೆಯಾಗಿ ಅವನು, ಅಂದರೆ ಅವನಿಂದ ತೊಂದರೆ ಆಗಿದೆ, ಆದರೆ ತೊಂದರೆ ಆದರೂ ಕೂಡ ಜಗನ್ಮಾತೆಯಲ್ಲಿ ಶರಣಾಗತರಾದರೆ ಇದೆಲ್ಲವೂ ತನ್ನೇ ತಾನೇ ನಡ್ಕೊಂಡು ಹೋಗುತ್ತೆ ಅಂತ. ಅದಕ್ಕೆ ಈ ರೀತಿಯಾಗಿ ನಮ್ಮ ಕಷ್ಟಗಳಿಗೆ ಸ್ಪಂದಿಸುವಂಥವಳು ಯಾರು? ಅಮ್ಮ. ಅದಕ್ಕೆ ಶ್ರೀರಾಮಕೃಷ್ಣರು ದೊಡ್ಡ ದೊಡ್ಡ ಸಾಧನೆ ಮಾಡೋಂಥವರಿಗೆ, ನಿಷ್ಠೆ ಇರ್ತಕ್ಕಂಥವರಿಗೆ, ಅವರಲ್ಲಿ ದೊಡ್ಡ ತಪಸ್ಸಿರ್ಬೇಕು, ಅಂಥವ್ರಿಗೆ ಮಾತ್ರ ಅವರ ಆಶೀರ್ವಾದ, ಅವರ ಸುತ್ತಲೂ ಅಂಥವರೇ ಬರ್ತಿದ್ರು. ಆದರೆ ಶಾರದಾ ಮಾತೆಯವ್ರನ್ನ ಎದಕ್ಕೆ ಕರ್ಕೊಂಬಂದ್ಬಿಟ್ಟಿದ್ದಾರೆ ಅಂದರೆ ನಮ್ಮ ನಿಮ್ಮಂಥವ್ರಿಗೆಲ್ರಿಗೂ ಉದ್ಧಾರ ಮಾಡೋದಕ್ಕಾಗಿ. ಯಾಕಂದರೆ ಆ ಮಟ್ಟಕ್ಕೆ ರಾಮಕೃಷ್ಣರ ಟೆಸ್ಟಲ್ಲಿ ನಾವು ಪಾಸ್ ಆಗೋದು ಕಷ್ಟ. ಅವರಿಟ್ಟಂಥ ಟೆಸ್ಟ್ಗಳಿದಾವಲ್ಲ ಭಾಳ ಕಷ್ಟಕರವಾದಂಥದ್ದು. ಆದರೆ ಶಾರದಾ ಮಾತೆಯವ್ರ ಹತ್ತಿರ ಇಂತಿಂಥ ಇದೆಲ್ಲ ಯಾಕೆ ಬೇಕು, ಇದೆಲ್ಲ ಕೊಡ್ತಾ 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 ಅವಳು ಶಾರದೆ. ಶಾರದೆ ಅಂದರೆ ಜ್ಞಾನವನ್ನು ಕೊಡುವಂಥವಳು. ನಮಗೆ ಕಷ್ಟಗಳನ್ನು ಕೊಟ್ಟು ಆ ಕಷ್ಟಗಳಿಂದ ಪರಿಹಾರ ಆಗುವಂಥ ಮಾರ್ಗವನ್ನು, ಆಶೀರ್ವಾದವನ್ನು ಕೂಡ ಅವಳೇ ಮಾಡಿ ನಮ್ಮನ್ನೆಲ್ಲ ಖಂಡಿತವಾಗಿಯೂ ಶ್ರದ್ಧೆ ಇದ್ದವರಿಗೆ ಅದು ಹಾಗೇ ಆಗುತ್ತೆ. ಇದೆಲ್ಲರ ಅನುಭವ. ಯಾರ್ಯಾರು ಆಶ್ರಮ ಭಕ್ತರು ಭಾಳ ಜನ ಇದ್ದಾರೆ. ಸುಮಾರು ನಮ್ಮ ಆಶ್ರಮ ಆದಾಗಿಂದ 22 ವರ್ಷಗಳಿಂದಲೂ ಬರ್ತಾ ಇದ್ದಂಥವರಿದ್ದಾರೆ. ಅವರಿಗೆಲ್ಲರಿಗೂ ಎಷ್ಟೋ ಆ ಶಾರದಾ ಮಾತೆಯವರ ಕೃಪೆ ಆಗಿದ್ದನ್ನು ಅವರವರೇ ಅನುಭವಿಸ್ತಾ ಇದ್ದಾರೆ. ಸ್ವತಃ ನಮ್ಮ ಜೀವನದಲ್ಲಂತೂ ಬೇಕಾದಷ್ಟಿದೆ, ಆದರೆ ಹೇಳುವ ಹಾಗಿಲ್ಲ. ಇಷ್ಟೇ ಅವ್ರವ್ರದ್ದು ಹೇಳೋದು ಯಾಕಂದರೆ ನಿಮಗೂ ಸ್ವಲ್ಪ ಶ್ರದ್ಧೆ ಬರಲಿ ಅಂತ. ಅಂತ ಶ್ರೀ ಮಾತೆಯವರನ್ನ ಪರಿಚಯಕ್ಕೆ ಬಂದಿದ್ದೇ ದೊಡ್ಡ ನಮ್ಮೆಲ್ಲರ ಭಾಗ್ಯ. ಇಲ್ಲ ಅಂತಂದರೆ ನೋಡಿ, ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡುವಂಥದ್ದು ಯಾರಾದರೂ ಒಂದು ಶಕ್ತಿ ಒಂದು ಇರಲಿಲ್ಲ ಅಂತಂದರೆ ನಮಗೆ ಶ್ರದ್ಧೆ ಬರಲ್ಲ ಅಲ್ವಾ?
ನೋಡಿ
ಸಹಜವಾಗಿ ನಮಗೇನು ಅನಿಸ್ತಿರ್ತದೆ, ಇನ್ನೊಂದು ಎಲ್ಲೋ ಹುಡ್ಕೊಂಡು ಹೋಗ್ತೀವಿ, ಎಲ್ಲ ಯಾರಾದರೂ ಕಷ್ಟಗಳನ್ನ ಪರಿಹಾರ ಮಾಡುವಂಥದ್ದು. ಜನರಿಗೆ ಬೇಕಾಗಿರೋದು ಸದ್ಯಕ್ಕೆ ನಮ್ಮ ಒದಗಿರ್ತಕ್ಕಂಥ ಕಷ್ಟ ಪಾರಾಗಬೇಕು ಅಲ್ವಾ? ಯಾರಿಗಾದರೂ ಮುಕ್ತಿ ಬೇಕು ಅಂತ ಒಂದೇ ಸರಿ ಕೇಳ್ತಾರ? ಹೋಗಿ ಮುಕ್ತಿ ಬೇಕು ಅಂತ ಕೇಳೋದಕ್ಕೆ ಭಯ ಇದೆ ಎಲ್ರಿಗೂ. ಅಂದರೆ ಈ ಸದ್ಯಕ್ಕೆ ನಮಗೇನು ಬಂದಿದೆ ಅದರಿಂದ ನಾವು ಚೆನ್ನಾಗಾದ್ರೆ ಸಾಕು ಅಂತ. ಹಾಗೆ ಮೊದಲು ಮೊದಲು ಎಲ್ಲವನ್ನೂ ಕೊಡುವಂಥವಳು ಶ್ರೀಮಾತೆಯವರು. ಅದಕ್ಕೆ ಒಬ್ಬ ಅವ್ರ ಶಿಷ್ಯ ಇರ್ತಾನೆ, ಅಂದರೆ ಮುಕ್ತಿ ಕೇಳೋಕ್ಕೂ ಆಗಲ್ಲ ಅನ್ನೋದಕ್ಕೆ ಕಾರಣ ಒಂದು ಹುಡುಗ ಶಾರದಾ ಮಾತೆಯವ್ರಿಗೆ ಬಹಳ ಕ್ಲೋಸ್ ಇರ್ತಾನೆ. ಅವನು ಎಷ್ಟು ಕ್ಲೋಸ್ ಇರ್ತಾನೆ ಅಂದರೆ ಅವರು ಏನು ಹೇಳಿದ್ರು ಅವನಿಗೆ ಹೇಳ್ತಿರ್ತಾರೆ ಕೆಲಸ, ಅವನು ಅಷ್ಟೇ ಶಾರದಾ ಮಾತೆಯವರು ನನ್ನ ಭಾಳ ಪ್ರೀತಿ ಇದ್ದಾರೆ, ನಾ ಏನು ಬೇಕಾದರೂ ಕೇಳ್ಬೋದು ಅವ್ರ ಹತ್ತಿರ ಅಂತ ಅವನು ತಿಳ್ಕೊಂಡಿರ್ತಾನೆ. ಶಾರದಾನಂದರು ಅಂತ ರಾಮಕೃಷ್ಣರ ಶಿಷ್ಯರು, ಅವ್ರು ಹೋಗಿ ಹೇಳ್ತಾರೆ, ಹೋಗಾದರೆ ಇವತ್ತು ಶಾರದಾ ಮಾತೆ ಒಳ್ಳೆ ಮೂಡಲಿದ್ದಾರೆ, ಹೋಗಿ ನನಗೆ ಮುಕ್ತಿ ಕೊಡೋದು ಕೇಳು ಅಂತ. ಪ್ರತಿದಿನ ಹೋಗಿ ಏನು ಕೇಳ್ತಿರ್ತಾನೆ ಅಂದರೆ ಅವನು ಅಲ್ಲಿ ಬೇರೆ ಬೇರೆ ಸ್ವೀಟ್ ವೆರೈಟೀಸ್ ಬಂದಿರ್ತದೆ, ಅದನ್ನು ಕೇಳ್ತಿರ್ತಾನೆ. ಅವರು ಕೇಳಿದ ತಕ್ಷಣ ಕೊಟ್ಬಿಡ್ತಾರೆ, ಅವನಿಗೆ ಖುಷಿ, ಮತ್ತು ಖುಷಿ ತೊಗೊಂಬಂದ್ಬಿಡ್ತಾನೆ. ಈಗ ನಾನು ಏನು ಕೇಳಿದ್ರು ಕೊಡ್ತಾರೆ ಅಂತ ಅವನು ಇವ್ರ ಹತ್ತಿರ ಹೇಳ್ಬಿಡ್ತಾನೆ, ಸ್ವಾಮಿಗಳ ಹತ್ತಿರ. ಅದಕ್ಕೆ ಸ್ವಾಮಿಗಳು ಅವನಿಗೆ ಹೇಳಿದರು, ಹಾಗಾದರೆ ಹೋಗಿ ಮುಕ್ತಿ ಕೊಡು, ಮುಕ್ತಿ ಕೊಡು ಅಂತ ಕೇಳು ಅಂತ. ಅಲ್ಲಿಗೆ ಹೋಗ್ತಾನೆ, ಹೋಗಿ ನಮಸ್ಕಾರ ಮಾಡ್ತಾನೆ. ಅವರು ಅಷ್ಟೊಂದು ಗಂಭೀರವಾಗಿದ್ದಾರೆ ಶಾರದಾ ಮಾತೆಯವರು. ಈ ಸಾರಿ ಗಂಭೀರವಾಗಿದ್ದು ನೋಡಿ ಇವನಿಗೆ ಮುಕ್ತಿ ಅನ್ನೋಕ್ಕೆ ಬರ್ತಾ ಇಲ್ಲ. ಹೊರಗಡೆಯಿಂದ ಮತ್ತೆ ರಸಗುಲ್ಲ ಕೊಡಿ ಅಂತ ಕೇಳಿದಷ್ಟೇ. ಮತ್ತೆ ಕೇಳಿದ ಏನಂತಂದರೆ ಇಲ್ಲ, ಯಾಕೆಂದರೆ ಮುಕ್ತಿ ಕೇಳೋದು ಅಷ್ಟು ಸುಲಭ ಅಲ್ಲ ಅಂತ. ಹಾಗೆ ನಮಗೂ ಕೂಡ ನಾವು ನಮ್ಮ ಜೀವನದಲ್ಲಿ ಬರುವಂಥ ಎಲ್ಲ ಸಂಕಷ್ಟಗಳನ್ನು ಪರಿಹರಿಸಬಲ್ಲಂಥ ಒಬ್ಬಳು ದೇವತೆ ಜಗನ್ಮಾತೆ, ಯಾರನ್ನು ನಾವು ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಅಂತ ಪೂಜೆ ಮಾಡ್ತೇವೋ ಅವಳೇ ಒಂದೇ ರೂಪದಲ್ಲಿ ಬಂದು ದೀನ ರೂಪದಲ್ಲಿ ಬಂದಾಳೆ. ಯಾಕೆಂತಂದರೆ ಬಹಳ ದಿವ್ಯವಾಗಿಯೋ ಇನ್ನೂ ಏನೋ ದೇವಿ ಅವತಾರ ರೀತಿಯಲ್ಲಿ ಬಂದುಬಿಟ್ರೆ ಯಾರಾದರೂ ಜನ ಹೋಗ್ತಾರೆ ಅವ್ರ ಹತ್ರ, ಅಂದರೆ ಹೋಗೋದಕ್ಕೆ ಭಯ ಪಡ್ತಾರೆ. ಇಲ್ಲಿ ನಮ್ಮ ಅಮ್ಮ, ನಮ್ಮ ಸ್ವಂತ ಅಮ್ಮ, ಅಮ್ಮನ ಹತ್ತಿರ ಹೋಗಿ ಏನು ಬೇಕಾದರೂ ಕೇಳ್ಬೋದು ಅನ್ನೋಂಥ ಆಪ್ತತೆ, ಆ ಆಪ್ತತೆ ಬೆಳೆಯೋದಕ್ಕಾಗಿ ಅವಳು ದೀನ ರೂಪ ತಾಳಿ ಬಂದಿದ್ದಾಳೆ ನಮ್ಮನ್ನೆಲ್ಲರನ್ನ ಉದ್ಧರಿಸೋದಕ್ಕೆ ಅಂತ ದಿವ್ಯ ಮಾತೆಯ ಇವತ್ತಿನ ಈ ಜಯಂತಿ ನಮ್ಮೆಲ್ಲರನ್ನ ಒದಗಿರ್ತಕ್ಕಂಥ ಎಲ್ರಿಗೂ ಕಷ್ಟಗಳನ್ನು ದೂರ ಮಾಡಲಿ, ಎಲ್ಲರಿಗೂ ಆರೋಗ್ಯ. ಇವತ್ತು ನೋಡಿ ಎಷ್ಟು ಆರೋಗ್ಯದ ಬಗ್ಗೆನೇ ಯಾಕೆ ಹೇಳಿದ್ದೇವೆ ಅಂತಂದರೆ, ಅಂಥ ಆರೋಗ್ಯವನ್ನು ಕೊಡುವಂಥ ದೇವರು ನಮಗೆ ಪರಿಚಯ ಇದಾರಲ್ಲ ಅಲ್ವಾ? ಶ್ರದ್ಧೆಯಿಂದ ಕೇಳೋದಕ್ಕೇನು ಹೋಗುತ್ತೆ, ಆದರೆ ಕೇಳುವಾಗ ಶ್ರದ್ಧೆ ಬರಬೇಕು. ಹಂಗೆ ಅನಿಸ್ಬಿಡ್ಬಾರ್ದು. ನಾ ಆವಾಗಲೇ ಹೇಳಿದ್ನಲ್ಲ, ಇವ್ರ ಕಡೆಯಿಂದ ಏನಾಗುತ್ತೆ ಅಂತ ಅನಿಸ್ಬಿಡ್ಬಾರ್ದು. ಮತ್ತು ಅವಳೇ ಹಾಗೆ ಮಾಡಿದರು ಮಾಯೆ ಅಲ್ವಾ? ಈಗ ರಾಕ್ಷಸರಿಗೆಲ್ಲ ನಾವು ಇವಳನ್ನು ಜಯಿಸ್ಬೋದು, ಇವಳನ್ನು ನಾವೇ ಮದುವೆ ಆಗ್ಬೋದು, ಇವಳನ್ನು ಒರೆಸ್ಕೋಬೋದು ಅಂತೇಳಿ ಯುದ್ಧ ಮಾಡಿದ್ದಾನೆ ಅವರೆಲ್ಲ. ಹಾಗೆ ಅನ್ನೋಂಗೆ ಮಾಡಿದ್ಯಾರು? ಅವಳೇ. ಪ್ರಾರಂಭದಲ್ಲಿ ಇದೆಯಲ್ಲ, ಯಾ ದೇವಿ ಸರ್ವಭೂತೇಶು ವಿಷ್ಣು ಮಾಯೇತಿ ಶಬ್ದಿತ. ವಿಷ್ಣುವಿನ ಮಾಯೆ ಹಾಗೆ ಆಗಿ ಬಂದಾಗ ಮಾಯೆ ಆವರಿಸ್ಕೊಂಡ್ಬಿಡ್ತದೆ ಅಂತಂದರೆ ನಮಗೆ ಏನು ಕೇಳಬೇಕು ಅಂತೂ ಗೊತ್ತಾಗಲ್ಲ, ಏನು ಮಾಡಬೇಕು ಅಂತೂ ಗೊತ್ತಾಗಲ್ಲ. ಆ ರೀತಿಯಾದ ಮಾಯೆ ಆವರಿಸ್ ಅವರೇ ಮಾಡಿಬಿಡ್ತಾರೆ ಹಾಗೆ. ಅದಕ್ಕೆ ಈ ಮಾಯಾಪಾಶಕ್ಕೆ ಸಿಲುಕದಂತೆ ನಮ್ಮೆಲ್ಲರನ್ನ ಸಂಕಷ್ಟಗಳಿಂದ ಪಾರು ಮಾಡಿ ವರ ಮತ್ತು ಅಭಯವನ್ನು ಕೊಡುವಂಥ ಶ್ರೀ ಶಾರದೇಶ್ವರಿ ಅವಳು ನಿಮ್ಮೆಲ್ಲರ ಮೇಲೆ ಕೃಪೆ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ಈಗ.